ತೋಂಟದಾರ್ಯ ಮಠದ ಜಾತ್ರೆ ಕರ್ನಾಟಕದ ಮಠದ ಪರಂಪರೆಯಲ್ಲಿ ಸ್ವಾಮಿಗಳನ್ನವರಿಗೆ, ವಿರಕ್ತರನ್ನವರಿಗೆ ಅಗ್ರಮಾನ್ಯ ಸ್ಥಾನದಲ್ಲಿದ್ದು ಆಶೀರ್ವಾದ ಮಾಡಿದವರು ಇವರು ತೋಂಟದಾರ್ಯರು. ಬಹುಶಃ ಕರ್ನಾಟಕದ ಎಲ್ಲಾ ಸ್ವಾಮಿಗಳಿಗೂ ಪೂಜ್ಯನೀಯ ಸ್ವಾಮಿಗಳು ಯಾರಂದ್ರೆ ತೋಂಟದಾರ್ಯರೇ. ಮುಂದೆ ಬಂದವರು ಭಾಳ ಭಾಳ ಮಂದಿ ಸ್ವಾಮಿಗಳು ಇವತ್ತಿನ ಶತಮಾನದಾಗ ಭಾಳ ಭಾಳ ದೊಡ್ಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು. ಎಲ್ಲರಿಗೂ ಪೂಜ್ಯ ಸ್ಥಾನದಲ್ಲಿ ಇದ್ದದ್ದು ಮಠ ಯಾವಂದ್ರೆ ಅದು ತೋಂಟದಾರ್ಯರ ಮಠವೇ ಇತಿಹಾಸದಲ್ಲಿ. ಇಂತಹ ಒಂದು ಇತಿಹಾಸ ಪರಂಪರೆ ಮಠ. ಈ ಮಠದ ಜಾತ್ರೆ ವೃದ್ಧ ತೋಂಟದಾರ್ಯ ಸ್ವಾಮಿಗಳ ಕಾಲದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭವಾಯಿತು. ಕರಬಸವೇಶ್ವರರ ತೋಟದ ಕರಿಬಸವ ಸ್ವಾಮಿಗಳ ಜಾತ್ರೆ ಅಂತಾನೆ ಕರಿತಿದ್ರು ಈ ಮಠದ ಜಾತ್ರೆಗೆ. ಅವ್ರ ಕಾಲದಲ್ಲಿ ಇದು ಮನಿನೇ ಆಗಿದ್ದಲ್ಲಂತಿ, ತಿಂಗಳಾನುಗಟ್ಟಲೆ ಜಾತ್ರೆಯನ್ನು ವೃದ್ಧ ತೋಂಟದಾರ್ಯ ಸ್ವಾಮಿಗಳು ಮಾಡಿದ್ರು. ಅದಕ್ಕಿಂತ ಹಿಂದೆ ಹೋದ್ರೆ ಭದ್ರರಾಜಪುರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ತೋಂಟದಾರ್ಯರ ಜಾತ್ರೆ ಆಗ್ತಿತ್ತು. ಗಗನದಾರ್ಯರು ಅಂತ ಬರ್ತಾರೆ. ಇನ್ನೂ ನಮ್ಮ ಅರ್ಧನಾರೀಶ್ವರ ಸ್ವಾಮಿಗಳು ಬಂದಿದ್ದಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ನಾಲ್ಕನೇದವರವರು ಗಗನದಾರ್ಯರು. ಭದ್ರರಾಜಪುರ ಅಂತ ತಿಳ್ಕೊಂಡು ಆ ಕಡೆ ಬರ್ತದೆ, ಭದ್ರಾವತಿ ಸೈಡ್ ಬರ್ತದೆ. ಆ ಭಾಗದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಮಠದ ಜಾತ್ರೆ ನಡೀತಿತ್ತು. ನಮ್ಮ ಸರ್ ಅವರು ಹೇಳಿದ ಹಾಗೆ ಈ ಮಠದ ಗುರುಗಳು ಕೆಳದಿ ಅರಸರು. ಈ ಮಠದ ಗುರುಗಳು ಈ ಮಠದ ಗುರುಗಳು ಇನ್ನೊಬ್ಬರು ಈ ಮಠದ ಶಿ- ಕೆಳದಿ ಅರಸರ ಮಠದ ಶಿಷ್ಯರು. ಇನ್ನೊಬ್ಬರು ಈ ಮಠಕ್ಕೆ ಬಹಳ ವಿಧೇಯರಿಂದ ನಡ್ಕೊಂಡವರಂದ್ರೆ ಹರಪನಹಳ್ಳಿಯ ರಾಜರು ವೀರಬಸವಂತರಾಯ ಅನ್ನುವಂತಾವ. ತನ್ನ ಕೈಗೆ ಎರಡೂ ಬಳಿ ಹಾಕೊಂಡು ಶರಣ ಸತಿ ಲಿಂಗಪತಿ ಅಂತ ಹೇಳ್ತಾರೆ ಅಂತೇಳಿ ತೋಂಟದಾರ್ಯರ ಪೂಜೆ ಪಾದ ಪೂಜೆ ಮಾಡಿದ, ತೋಂಟದ ಚಿಲಾಳ ಸ್ವಾಮಿಗಳವರ ಪಾದ ಪೂಜೆ ಮಾಡಿದ ಅಂತ ಇತಿಹಾಸದಲ್ಲಿ ಬರ್ತದೆ. ಅಂತ ಸುದೀರ್ಘವಾದ ಪರಂಪರೆಯನ್ನು ಹೊಂದಿದಂತ ಶ್ರೀ ಮಠ. ಈ ಮಠ ಅನೇಕ ಕತ್ತಲುಗಳನ್ನು ಕಂಡಿತು, ಏಳು ಬೀಳುಗಳನ್ನು ಕಂಡ ಮಠ. ಕರ್ನಾಟಕದ ಬಹಳಷ್ಟು ಮಠಗಳಿಗೆ ಚಲೋ ಸ್ವಾಮಿಗಳು ಬಂದ ಕಾಲದಲ್ಲಿ, ಜಾಗತಿಕ ಕಾಲದಲ್ಲಿ ನಮ್ಮ ಮಠ ಕತ್ತಲದಲ್ಲಿತ್ತು. ಇಬ್ಬರು ಮಹಾಸ್ವಾಮಿಗಳವರು ಬಹಳ ಮುಗ್ಧರಿದ್ರು, ಬಹಳ ಮುಗ್ಧರಿದ್ರು. ಹೀಗಾಗಿ ಈ ಮಠ ಅವಾಗ ಇಳಿಮುಖ ಆಯ್ತು. ನಮ್ಮ ಗುರುಗಳು ಹೇಳ್ತಿದ್ರು, ದೊಡ್ಡ ಗುರುಗಳು, ನಮ್ಮ ಮಠ ಲಿಂಗಾಯತರ ತಿರುಪತಿ ಅಂತ ತಿಳ್ಕೊಂಡು ಹೇಳ್ತಿದ್ರು. ನವಕೋಟಿ ನಾರಾಯಣನ ಮಠ ಅಂದ್ರು ಚಿತ್ರದುರ್ಗದವ್ರ ಮಠ. ತಿರುಪತಿ ಅಷ್ಟು ಲಿಂಗಾಯತರ ತಿರುಪತಿ ಯಾವಪ್ಪ ಅಂದ್ರೆ ಗದಗಿನ ತೋಟದ ಸ್ವಾಮಿಗಳ ಮಠ ಅಂತ ತಿಳ್ಕೊಂಡು ನಮ್ಮ ದೊಡ್ಡ ಗುರುಗಳು ಹೇಳ್ತಿದ್ರು. ಆನೆ ಕುದುರೆ ಮಕ್ಕೊಂಡ್ರು ಆನೆ ಮಕ್ಕೊಂಡ್ರು ಕುದುರೆ ಎಷ್ಟು ದೊಡ್ಡದಂತ. ನಮ್ಮ ಮಠ ಬಿದ್ದೈತೆ ಅಂದ್ರೂ ನಮ್ಮ ಮಠದಾಗಿರುವಷ್ಟು ಸಿರಿ ಸಂಪತ್ತು ಯಾವ ಜಗದ್ಗುರುವಿನ ಮಠದಾಗ ಒಯ್ದಿದ್ದಿಲ್ಲ. ಅಷ್ಟೊಂದು ಶ್ರೀಮಂತಿಕೆಯನ್ನು ಹೊಂದಿತ್ತು ನಮ್ಮ ಮಠ. ಎಡೆಯೂರಿನ ತೋಟದ ಸಿದ್ಧಲಿಂಗೇಶ್ವರರ ನೇರ ವಾರಸುದಾರರು ನಾವು. ಹನ್ನೆರಡನೇ ಶತಮಾನದ ಶೂನ್ಯ ಪೀಠ ಯಾರಂದ್ರೆ ಅದು ಅಧಿಕೃತ ನಮದ ಅಂತ ತಿಳ್ಕೊಂಡು ಹೇಳ್ತಿದ್ರು. ಅಂತಹ ಒಂದು ಪರಂಪರೆ ಇದು ಈ ಈ ಪೀಠ. ಹೀಗಾಗಿ.